ಕೋಟಿ ಬಸ್ ಸ್ಟ್ಯಾಂಡ್ ಒಳಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ನನ್ನ ನೋಡಿ ಕಾಲಿನ ಮೂಸಿ ಗಡಬಡ ಮಾಡುತ್ತ ಬಂದಾಳ ಹುಡುಗಿ, ಬಂದಾಳ ನನ್ನ ಹುಡುಗಿ.
ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ.
ತುಜೆ ಮೇ ದೇಖಾ ತೋ ಯೇ ಜಾನಾ ಸನಮ್, ಪ್ಯಾರ್ ಹೋತಾ ಹೈ ದೇವಾನಾ ಸನಮ್,
ಅಂ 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 ಅಂ.
ಜಾನನಮ್. तुझे मैं देखा तो ये जाना सनम, प्यार होता है दीवाना सनम. ವಾರೆ ವಾಹ್, ಏನು ಮಸ್ತ್ ಐತ್ರಿ ಇದು ಜವಾರಿ ಎಮ್ಮಿ ಮಣಕ ಅಂತೀನಿ.
1 2 3 4 5 6 7 8 9 10 11 12 13. 1 2 3 4 5 6 7 8 9 10 11 12 13.
ಈಗ ನಾನು
तेरा करो तेरा करो डिम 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 डिम, इंतजार आजा तेरे आई बाहर. तेरा करो डिम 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 डिम, इंतजार आजा तेरे आई बाहर.
ಪಿಲ್ಲ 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 ತೆಲುಗು ಪಿಲ್ಲ
ಪಿಲ್ಲ ಪಿಲ್ಲ ಪಿಲ್ಲ ಪಿಲ್ಲ ತೆಲುಗು ಪಿಲ್ಲ, ಎದ್ದು ಬಿದ್ದು ನಿಲ್ತೀಯಲ್ಲ ನೋಡ್ತೀಯಲ್ಲ. ಪಿಲ್ಲ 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 ತೆಲುಗು ಪಿಲ್ಲ, ಎದ್ದು ಬಿದ್ದು ಕದ್ದು ಮುಚ್ಚಿ ನೋಡ್ತೀಯಲ್ಲ. ನೀನಿಲ್ಲದಿದ್ದರೆ ನೀನಿಲ್ಲ ಲಾಲ ಕಂಡರೆ ಇಲ್ಲ ಲ ಸಿಯಾ ಸಿಯಾ ಸಿಯಾ.
ವಾರೆ ವಾ, ಏನು ಮಸ್ತ್ ಐತ್ರಿ ಜವಾರಿ ಎಮ್ಮಿ ಮಣಕ ಅಂತೀನಿ. ಈಗ ನಾನು ನಿರ್ದೇಶನ ಮಾಡುವ ಸಿನಿಮಾಕ್ಕ ಹೇಳಿ ಮಾಡಿಸಿದ ಫಿಗರ್ ಐತ್ರಿ, ಫಿಗರ್ ಐತಿ.
ಅಲ್ಲ, ಈ ಊರಾಗ ಬರೋ ಗುದ್ದವಾದವೇನು ಮತ್ತ?
ಅಲ್ಲ,
ಯಾವಾಗ ಬಂದ್ರು ಬರೋ ಗುದ್ದವ ಇರ್ತಾವಲ್ಲ ಮಾರಾಯ.
ಏನ್ರಿ ನಿಮ್ಮ ಕಂಠ,
ಏಯ್, ನಿಮಗೇನು ಕಣ್ಗಿಣ ಕಾಡ್ತಿಲ್ಲ ಅಂದ್ರೆ ಮತ್ತ ಯಾಕ ಕಣ್ಣಾಗ ಎಮ್ಮಿ ಮಕ್ಕೊಂಡತ್ತೀರ ನೀ ಮೌನ?
ಏನ್ರಿ ನಿಮ್ಮ ಕಂಠ, ಏನ್ರಿ ಇದು ನಿಮ್ಮ ಸೊಂಟ? ಬ್ಯೂಟಿಫುಲ್ ಗಡ್ರು
ಏನೇನೇನೇನೇನೇನೇನೇನ ಬ್ಯೂಟಿಫುಲ್.
ನಿಮ್ಮ ಸೊಂಟ ಹೇಳ್ದೆ, ಬ್ಯೂಟಿಫುಲ್ ಗಡ್ರು.
ಅಲ್
ಬ್ಯೂಟಿಫುಲ್ ಗೊತ್ತದ ಮುಂದಕ್ಕ.
ಮುಂದ ಇಂಗ್ಲೀಷ್ನೊಳಗೆ ಇಲ್ಲಲ್ರಿ, ಬ್ಯೂಟಿಫುಲ್ ಗಡ್ರ ಅಂತ ಹೇಳಿದೆ.
ವಾ ಗರ್ಲ ಗರ್ಲ. ಹಾ ಏಯ್ ಸಾಕು ಮುಚ್ಚ ಬಾಯಿ, ಇಲ್ಲಾಂದ್ರ ನಮ್ಮಪ್ಪ ಬಂದು ತುರುಕ್ತಾನ ನೋಡ ಬಾಯಾಗ.
ಹೆಣ್ಮಗ ಹೆಣ್ಮಗ.
ಏನು ತಂದು ತುರ್ತಾನ್ರಿ ನಿಮ್ಮಪ್ಪ?
ಅದ ನಮ್ಮಪ್ಪನ ಕಡಿ ಕಡಿ ತುದಿ
ಏ ಸೌಂದರ್ಯ ಸುಕುಮಾರಿ, ನಿನ್ನ ಮುಂದಕ್ಕ ತರ್ಬೇಕಂತ ಮಾಡಿನಿ ಮುಂದಕ್ಕ.
ಹೇಳ. ಅಯ್ಯೋ ಅಯ್ಯೋ ಅಯ್ಯೋ, ಮೂಳ ಹಳೆ ಮೂಳ, ನನಗ ನೀನು ಮುಂದಕ್ಕೆ ತರ್ತೀಯ. ಅಯ್ಯೋ ಬರ್ರಪ್ಪ, ಬರ್ರಿ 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 ಬರ್ರಿ.
ಲೇ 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 ಹುಡುಗಿ, ನಾನು
ಈ ಮುದುಕ ನನಗ ಮಾನ ಭಂಗ ಮಾಡಕ ಬಂದನ, ಬರ್ರ. ಅಪ್ಪ ಅಂದ್ರೆ ಯಾರು ಬರ್ದಿಲ್ಲ, ಬರ್ರ ಮಾಮಾರ.
ಲೇ ಲೇ ಹುಡುಗಿ,
ಏನ ಚೆನ್ನ ನಮ್ಮಪ್ಪ. ಬಾ ಮಾಮ, ಮಾಮ ಬರ್ರೋ ಮಾಮ. ಒಂದು ಮುದುಕ ಒಂದು ಹುಡುಗಿನ ಇಷ್ಟೊಂದು ರೇಗಿಸ್ತಿರ್ಬೇಕಾದ್ರೆ ಈ ಅನ್ಯಾಯನ ಕೇಳೋದಕ್ಕೆ ಇಲ್ಲಿ ಯಾರು ಇಲ್ವೇನು?
ಇಲ್ಲಿ ಯಾರು ಬರೋದಿಲ್ಲ. ಲೇ ಹುಡುಗಿ, ನಿನ್ನ ಕರ್ಕೊಂಡೋಗಿ ಮುಂದಕ್ಕೆ ತರ್ಬೇಕಂತ ಅನ್ಕೊಂಡಿನಿ ನಾನು.
ಏ ಅವಾಗಿಂದ ನೋಡ್ತಾ ಇದೀನಿ, ಬರ್ತಿದ್ದಿ ಮುಂದಕ್ಕೆ ತರ್ತೀನಿ ಮುಂದಕ್ಕೆ ತರ್ತೀನಿ ಅಂತ ಮಾತಾಡ್ತಿದ್ದಲ್ಲ, ಏನ
ಅಲ್ಲ ಅಲ್ಲ, ನಿನ್ನ ಮುಂದಕ್ಕೆ ತರೋದಂದ್ರ ನಿನ್ನ ಒಟ್ಟಿ ಅಂತ ತಿಳ್ಕೊಬೇಡ.
ಮತ್ತೇನ
ನನ್ನ ಸಿನಿಮಾದಾಗ ನಿನ್ನ ಮುಂದಕ್ಕೆ ತರ್ಬೇಕಂತ ಅನ್ಕೊಂಡಿನಿ.
ಅಂದ್ರ ನೀವು
ಸಿನಿಮಾದವ್ರು ನಾವು.
ಅಂದ್ರ ನೀವು ಸಿನಿಮಾ ಸಾರೇನ್ರಿ?
ಹೌದ್ರಿ.
ತಪ್ಪಾಯ್ತ್ರಿ ತಪ್ಪಾಯ್ತು ತಪ್ಪಾಯ್ತ್ರಿ ತಪ್ಪಾಯ್ತು.
ಅಲ್ಲ
ಏ ತಡಕೇರೋ, ನಿಮ್ಮೂರ ನಂದಿನ ಮುಗ್ದಿಲ್ಲ
ಹೇಳ್ರಿ, ನಿಮ್ದು ಹೇಳ್ರಿ.
ಅಲ್ಲ, ಆಶೀರ್ವಾದ ತಗೋಣ ಅಂತ ಮಾಡಿದ್ದೆ.
ಅಲ್ಲ
ತಪ್ಪಾಯ್ತ್ರಿ, ನಾವ್ ಅಂದಿದ್ದು ಮನ್ಸಿಗೆ ಹಚ್ಕೋಬೇಡ್ರಿ, ಕ್ಷಮಿಸ್ಬಿಡ್ರಿ.
ಕಾಣಗಿಲ್ರಿ, ನಿನ್ನಂತ ಸುಂದರವಾದ ಹುಡುಗಿಯರು ನನಗೆ ಏನಾರಂದ್ರು ಪರವಾಗಿಲ್ಲ, ಈ ನಿಮ್ಮ ಎಳೆ ಸೊಂಟ ಹಿಡ್ಕೊಂಡು ಗಿಚ್ಚಿ ಗಿಲಿಗಿಲಿ ಅಂತ ಮುದ್ದಾಡ್ಬೇಕು ಅನ್ಸೈತ್ರಿ ನನ್ನ ಜೀವ.
ತಗೊಂಡ್ ಮಾಡಿದ್ರ ಪರವಾಗಿಲ್ಲ. ಸಿನಿಮಾ ಸಾರು ನೀವು ಮುದ್ದಾಡಿ ಹಾಡಿ ಹೆಂಗಾರ ಮಾಡಿ, ಒಟ್ನಾಗ ನಿಮ್ಮ ಫಿಲಮಲ್ಲಿ ನಾನು ಒಂದು ಹೀರೋಯಿನ್, ಅದ್ರಾಗೂ ದೊಡ್ಡ ಹೀರೋಯಿನ್ ಆಗ್ಬೇಕು ಸಾರು.
ಹೌದು, ನೀವು ಹಂಗೆಲ್ಲ ಮಾತಾಡಬಾರ್ದ್ರಿ. ಯಾಕಂದ್ರ ನೋಡ್ರಿ, ಅಮಲ್ಯಾಗ
ಯಾಕ ಮ್ಯಾಕೆತ್ ಮ್ಯಾಕೆತ್
ಅಮಲ್ಯಾಗ ರಾಧಿಕಾಗ, ರಚಿತ್ ರಾಮಗ, ಇವ್ರಿಗೆಲ್ಲ ನಾನು ಮಾಡೇ ಮುಂದಕ್ಕೆ ತಂದಿಡ್ರಿ.
ಅಮೂಲ್ಯಾಗ ರಾಧಿಕಾಗ ಒಬ್ಬ
ಇನ್ನ ನಿಮ್ಮನ್ನ ಎಷ್ಟೋತ್ರಿ ನಾವು ಮುಂದಕ್ಕೆ ತರೋದು?
ಅವ್ರಿಗೆಲ್ಲ ನೀವ ಏನ್ರಿ ಮಾಡಿ ಮುಂದಕ್ಕೆ ತಂದಿರೋದು ಸಿನಿಮಾ ಸರ್.
ಹೌದ್ರಿ.
ಮತ್ತ ನಾನು ಅವ್ರಂಗ ದೊಡ್ಡ ಹೀರೋಯಿನ್ ಆಗ್ಬೇಕು ಸರ್, ನೀವು ನನಗ ಮಾಡಿ ಮುಂದಕ್ಕೆ ತಗೊಂಡು ಬರ್ರಿ ಸರ್.
ನೋಡ್ರಿ, ನಿನ್ನಂತ ನಿಂಬೆ ಹಣ್ಣಿನಂತ ಹುಡುಗಿ ನನ್ನ ಕೈಯಾಗ ಕುಲ್ಕೋದಷ್ಟೇ ತಡರಿ, ಕಣ್ಣು ಮುಚ್ಚಿ ಕಣ್ಣು ತೆಗೆದಾಗ ಮುಂದಕ್ಕೆ ತರ್ತೀನಿ.
ಹಾ ಹಾ,
ಅಂದಂಗ ಸ್ವಲ್ಪ ನಿಮ್ಮ ಹೆಸರು ಹೇಳ್ತೀರೇನ್ರಿ?
ನನ್ನ ಹೆಸರು ರಂಗಿ ಅಂತ.
ರಂಗಿ, ನಿಮ್ಮ ಹೆಸರು ಬ್ಯೂಟಿಫುಲ್ ನೇಮ್ ರೀ, ಬ್ಯೂಟಿಫುಲ್ ನೇಮ್.
ಹಾ, ಯಾವುದು? ಈಟಿ ಪುಲ್.
ಹ್ಞೂ ರೀ.
ಹೌದು ಬಿಡು, ಈಟಿ ಬೋದಿ ಮಗ ನೀನು.
ಈ ನಿನ್ನ ಗಲ್ಲ ಬೇವೂರು ಗುಲ್ಲಂ ಜಾಮ್ ರೀ, ಗುಲ್ಲಂ ಜಾಮ್.
ಆಗಲ್ಲ ಅಯ್ಯಯ್ಯೋ ಅಯ್ಯಯ್ಯೋ,
ನಿಮ್ಮ ತುಟಿ ಐತಲ್ರಿ, ಬ್ಯಾಡ್ರಿ, ಹಲಿಸಿನ ಹಣ್ಣು ರೀ,
ಬ್ಯಾಡ್ರಿ. ಆ
ಹಲಿಸಿನ ಹಣ್ಣು, ಹಲಿಸಿನ ಹಣ್ಣು ನಿಮ್ಮ ತುಟಿ.
ಆಮೇಲೆ
ನಿಮ್ಮ ಕಣ್ಣು ಅದಾವಲ್ರಿ, ನಮ್ಮ ಡ್ಯಾಮಿನಾಗಿರೋ ಮೀನಿನಂತ ಕಣ್ಣು ರೀ ನಿಮ್ಮದು.
ಕೊಂಡದವ. ಆಮೇಲೆ
ನಮ್ಮ ಸಿನಿಮಾಕ್ಕ ಹೇಳಿ ಮಾಡಿಸಿದ ವೀರೋಣಿ ರೀ ನೀವು.
ಸಿನಿಮಾಕ ಹೌದು ಯಾರ ಯಾರ
ಹಾ, ನಮ್ಮ ಸಿನಿಮಾಕ್ಕ ಹೇಳಿ ಮಾಡಿಸಿದ ವೀರೋಣಿ ರೀ ನೀವು.
ಹೀರೋಯಿನ್? ನಾನು ಹೀರೋಯಿನ್. ಹೀರೋಯಿನ್.
ಹಾ, ಹೀರೋಣಿ ರೀ.
ಅಲ್ಲಿ ಬಿಡ, ನಾನ ನಿಮ್ಮ ಫಿಲಮ್ಗ ದೊಡ್ಡ ಹೀರೋಯಿನ್ ಅಂದಂಗ ನಿಮ್ದು ಹೆಸರು ಅಲ್ಲಿ ಬಿಡ್ರಿ. ಅಂದಂಗ ನೀವು ಯಾವ ಪಿಕ್ಚರ್ ತೆಗಿಯಾಕತ್ತೀರಿ, ಫಿಲಮ್ ಹೆಸರು?
ನಾವು ಈಗ ನಿರ್ದೇಶನ ಮಾಡುವ ಸಿನಿಮಾದ ಹೇಳ್ಬೇಕನ್ರಿ ನಿಮ್ಗ. ನಾವು ಈಗ ನಿರ್ದೇಶನ ಮಾಡುವ ಸಿನಿಮಾದ ಹೆಸರು ಬಗ್ಗೆ ನೋಡು ತೆಗ್ಗಿನ ದೋಣಿ ರೀ, ತೆಗ್ಗಿನ ದೋಣಿ.
ಬಗ್ ನೋಡ.
ಬಗ್ಗೆ ನೋಡು ತೆಗ್ಗಿನ ದೋಣಿ ರೀ.
ಅಲ್ಲ, ತೆಗ್ಗಕ್ಕೆ ಯಾಕೆ ಬಿಡಕ್ ಹೋಗಿದ್ದ ದೋಣಿ ನೀನು?
ಅದು ಸಿನಿಮಾದ ಹೆಸರು ಹಂಗೈತ್ರಿ.
ಸಿನಿಮಾದ ಹೆಸ್ರು ಏನ್ರಿ?
ಹೌದ್ರಿ.
ಏ ಭಾರಿ ಆಯ್ತು ಬಿಡ್ರಿ ಸಿನಿಮಾ.
ಏ ನಾವು ಶೂಟಿಂಗ್ ಮಾಡೋದಂತ ಪಿಕ್ಚರ್ ರೀ.
ಮಾಡ ಮಾಡ ಹಿಂಗಾಗಿರೋದ್ ಮಗ ನೀನು.
ಹೌದ್ರಿ.
ಅಲ್ಲಿ ಬಿಡ್ರಿ, ಭಾರಿ ಚಲೋ ಆಯ್ತು ಬಿಡ್ರಿ ಅಂತೀನಿ. ಸಿನಿಮಾ ಹೆಸರು
ಗಂಗಿ, ಮುಂದೆ ನಾನು ಇನ್ನ ನಿರ್ದೇಶನ ಮಾಡುವ ಎಲ್ಲ ಸಿನಿಮಾಕ್ಕ ನೀನ ರಂಗನಾಯಕಿ.
ಓ
ಬೇಗ ಬಂದು ಒಂದು ಕೊಡ್ತೀಯ ಒಂದು ಕಿಸ್ಸು.
ಹೀರೋಯಿನ್ ನಾನು ಮತ್ತೆ ಹೀರೋಯಿನ್
ಮತ್ತೆ ಹೀರೋಯಿನ್ ಆದ್ಮೇಲೆ ಹೀರೋಯಿನ್ಗೆ ಕಿಸ್ ಕೊಡಕ್ಕಾಗ್ಬೇಕಲ್ರಿ.
ಅಂದ್ರ ನೀನ ಹೀರೋಯಿನ್?
ಹೌದ್ರಿ, ಡೈರೆಕ್ಟರ್ಗಳ ಈಗ ನಾವು ಹೀರೋಯಿನ್ಗಳು ಈಗ.
ಅಲ್ಲಲ್ಲ, ನೀನು ನೋಡಿದ್ರೆ ಯಾವ ಹಾಡು ನೆನಪಿಗೆ ಬರ್ತದ ಗೊತ್ತೇನು? ಬಾ ಹೇಳ್ತೀನಿ ಬಾ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬಿಲ್ಲ. ಅಲ್ಲ, ಇದ್ರ ಜೊತೆ ನಾನ್ ಡಯಟ್ ಆಡ್ಬೇಕಲ್ಲಪ್ಪ, ಅದ ಮನಸ್ಸಿಗೆ ನೋವು ಆಗಕತ್ತಿರೋದು. ಹೋಗ್ಲಿ ಬಿಡ್ರಿ. ಅಂದಾಗ
ಹೊಡ್ರಿ ಹೊಡ್ರಿ, ಒಂದ್ ಗಜ್ಜು ಹೊಡ್ರಿ.
ಏನ್ ಗಜ್ಜ ಹೊಡಿಬೇಕ?
ಡಿಂಗರ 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 ಡಿಂಗ ಡಿಂಗ
ಆ ಡಿಂಗರ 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 ಡಿಂಗ ಡಿಂಗ.
ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ ಹೊಡ್ರಿ.
ಹೋಗ್ಲಿ ಬಿಡು, ಮತ್ತೆ ಆಗದಳ ಮಾಡ್ತೇವೆ. ಹೊಡೆ 9.
ಬಾಗಲಕೋಟೆ
ನನ್ನೊಳಗ
ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ, ಬರುತ್ತಾಳ ನನ್ನ ಹುಡುಕಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ, ಬರುತ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ, ಬರುತ್ತಾಳ ನನ್ನ ಹುಡುಕಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಎಳೆದಂಗ ಚಿನ್ನ ಹತ್ತಿದ್ದಿರನ್ನ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಎಳೆದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಾಗ ಮಾಡಿದಿ, ಮುತ್ತಿನೊಳಗ ಮೆತ್ತಾಗ ಮಾಡಿದಿ, ಕರಿಯೇಳ ನೀನ ಬರತಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ, ಬರುತ್ತಾಳ ನನ್ನ ಹುಡುಕಿ. ಕಣ್ಣಿಗ ಚಸ್ಮಾ ಕಾಲಾಗ ಚೈನ ಆಕಳ ಈ ಹುಡುಗಿ, ನಾಟ್ಯವಾಡಿ ಕುದುರಿ ಅಂಗ ಐತಿ ನಡಿಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಆಕಳ ಈ ಹುಡುಗಿ, ನಾಟ್ಯವಾಡಿ ಕುದುರಿ ಹಂಗ ಐತಿ ನಡಿಗಿ. ನೈಸಾಗಿ ಮಾತಾಡಿ ಗಾಸಿ ಮಾಡಿದಿ ನೀ ಎಂತ ಹೋಗಿ, ಕಾಯಂತ ಬಿಟ್ಟಿದಿ ಹೋಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ, ಬರುತ್ತಾಳ ನನ್ನ ಹುಡುಕಿ.
ಬಂದೆ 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 ಬಂದೆ.
ಯವ್ವ ಮಗಳ, ಯವ್ವ ಮಗಳ, ನನ್ನ ಹೆಂಡತಿ ಮಗಳ, ಎಲ್ಲದಿಯೋ ನಿಮ್ಮ ಮಾವನ? ಒಳಿ ದಂಡೆಗೆ ಹುಟ್ಟಿದ್ದ ಒಂದು ಎಮ್ಮೆ ಹುಡ್ಕದ ಒಂದ, ನಿನ್ನ ಹುಡ್ಕದ ಒಂದ ಆಗೈತೆ. ಈ ಮಠ ಮಠ ಮಧ್ಯಾಹ್ನದಾಗ ಜೋಡಿ ಎಕ್ಕಂಗ ಟೆಕ್ಕಿ ಬಡ್ಕೊಂಡ್ ನಿಂತಾರಲ್ಲ ಇವರು, ಮೂರು ಬಿಟ್ಟು ನಿಂತಾರೇ ಇರ್ಬೇಕು. ಏ ಕಬರ್ಗೇಡಿಗಳು, ಸಿಕ್ಕಲ್ಲಿ ಈ ರೀತಿ ನಿಂದ್ರಬಾರ್ದು ಮಂಗ್ಯನ ಮಕ್ಕಳ. ಬುದ್ಧಿಗೇಡಿ ಮಗಳ, ಏ ಬುದ್ಧಿಗೇಡಿ ಮಗಳ, ಸಿಂಪರ ಇರಪತಲ್ಲಿ ಹೋಗಿ ಲಂಗ ಜಂಪರ್ ಒಲ್ಯಾಕ ಹಾಕಿ ಬಾರವ ಅಂದ್ರ ಇಲ್ಲಿ ರಸ್ತೆದಾಗ ಕೆನ್ನಾಳ ಅಂದಿಯವನ್ ಗುಟ್ಟ ಟೆಕ್ಕಿ ಬಡ್ಕೊಂಡ್ ನಿಂತೀಯ ಕೆಮ್ಮತ್ತಿಗೇಡಿ ಮಗಳ.
ಯಪ್ಪ ಯಪ್ಪ, ನಾ ಏನ್ ಮಾಡನಪ್ಪ? ನೀ ಯಾರ ಹತ್ರ ಹೇಳ್ದ ಅವ್ರ ಹತ್ರ ನಾವು ಹೊಲ್ಯಾಕ ಹಾಕಕ್ ಹೋಗಿದ್ನಪ್ಪಪ್ಪ. ಡ್ಯಾಡಿ ಹೇಳ್ರ ಕೊಡ್ದನ ಕೇಳೋ. ಯಪ್ಪ ಹೋಗಿದ್ನಪ್ಪಪ್ಪ, ಅವ ಏನ್ ಮಾಡನ ಗೊತ್ತೇನ? ಮಿಷಿನ್ ಎಣ್ಣೆ ಖಾಲಿ ಆಗತ್ತಂತ ಅವನ ಎಣ್ಣೆ ಬಿಡ್ಕೊಂಡು ಮಕ್ಕೊಂಡ್ಬಿಟ್ಟಿದ್ನಂತಪ್ಪ. ಅದಕ್ಕ ನಾ ಹಾದ್ಯಾಗಿಂದ ಹೋಗ್ತಾ ಇದ್ನ, ಇವರು ಫಿಲಂ ಡೈ ಎಕ್ಕಡ. ಯಪ್ಪ ಯಪ್ಪ ಯಪ್ಪ,
ಏ ನಿಮ್ಮ ಅವನ ಹೋಗ್ರ
ನೀವ ನಮ್ಮಪ್ಪ ಇವನ ಅವ ಅವ. ಯಪ್ಪ ಸುಮ್ಮನೆ ರೋ ಮಮ್ಮ, ನೀವೇನಾದ್ರೂ ನಮ್ಮ ಮಾವರ ಇರೋನೊಬ್ಬನ ಅಪ್ಪ. ಯಪ್ಪ dad pups come this side pups. ಯಪ್ಪ ಇವ್ರದ್ರಲ್ಲ ಅದ ಏ ಪಿಕ್ಚರ್ ಡೈರೆಕ್ಟರ್ ಮಾಡೋರಂತ ಪಪ್ಪ. ಅದಕ್ಕೆ ಹಿಂಗ ಆಸೆ ಹೊಂಟಿದ್ರ ನನಗೆ ಪಿಕ್ಚರ್ಗ ಚಾನ್ಸ್ ಕೊಡ್ತಾರಂತ ಪಪ್ಪ. ಅದಕ್ಕೆ ಡ್ಯಾನ್ಸ್ ಹೆಂಗ ಮಾಡ್ಬೇಕಂತ ಹೇಳ್ಕೊಡಕತ್ತಿದ್ರ ನಾನ್ ಮಾಡಕತ್ತಿದ್ದಿ.
ರೀ ಯಜಮಾನ್ರ,
ಬೇಕಾದ್ರೆ ಕೇಳು, ನಾ ಏನಾರ ಬೇರೆ ಮಾಡದ್ನೇನ?
ರೀ ಯಜಮಾನ್ರ, ನಿನ್ನ ಮಗಳು ನೋಡಕ ಬಾಳ ಚಂದ ಅದಾಳ್ರಿ ಈಕಿ.
ನೋವಿ ಚಾನ್ಸೇ ಇಲ್ಲ.
ಈಕಿನ ಆದಷ್ಟು ಬೇಗ ಮಾಡಿ ಮುಂದಕ್ಕ ತರ್ತೇನ್ರಿ.
ಏನ್ ಮಾಡಿ ಮುಂದಕ್ಕೆ ತರ್ತೀಯಪ್ಪ?
ಏ ಅದರಿ, ನನ್ನ ಸಿನಿಮಾದಾಗ ಹೀರೋಣಿ ಮಾಡಿ ಇಡೀ ಕರ್ನಾಟಕ ಒಂದ್ ನಂಬರ್ ಆಗಿರ್ಬೇಕ್ರಿ ನಿಮ್ಮ ಮಗಳು, ಹಂಗ ಮಾಡ್ತೀನಿ ನಾನು.
ಮುಚ್ಚಲೇ ಮಗನ, ಬಾಯಿ ಮುಚ್ಚು. ನನ್ನ ಮಗಳನ್ನ ಸಿನಿಮಾದಾಗ ಹೀರೋನ್ ಮಾಡ್ತಾನಂತ. ಲೇ ಪಿಂಡ್ರಿ ಮಗನ, ಕನ್ನಡಾಗ ನಿನ್ನ ಮಸೂಡಿ ನಡ್ಕೊಂಡೇನ?
ಅಪ್ಪ,
ಕೊಪ್ಪಳ ಬಜಾರ್ದಾಗ ಹಾಳೆ ಸಂಗದಿದಿ ಮಗನ.
2 ಕೆಜಿ ಮೇಕಪ್ ಹಚ್ಕೊಂಡ್ ಬಂದಾನ.
ಸುಮ್ಮನ ಮೂರು ಬುಚ್ಕಂದ್ರ ಇಟ್ಟನ, ಇಲ್ಲಂದ್ರ ನಂದು ತಗೊಂಡು ನಿನ್ನದಾಗ ತುರ್ಕ್ತೀನಿ ಮಗನ.
ಯಪ್ಪ, ಏನು ತುರುಕ್ತಿದ್ದ ಪಪ್ಪ?
ಯವ್ವ ಮಗಳ, ಅದು ನಾ ತಂದು ಕೊಡಿಯವ್ವ.
ಹೇಳು ಪಪ್ಪ.
ಇಂಥ ಹುಚ್ಚು ಹುಡುಗರ ನಾ ನಂಬಡವ್ವ. ಯಾಕಂದ್ರ ಮನೆಗೆ ಬಂದು ಬಗಣಿಗುಡ್ಡ ಜಡದಕ್ಕರವ್ವ. ನಡಿಯವ್ವ ಮಗಳ, ಮನೆಗೆ ಹೋಗ ನಡಿ.
ಯಪ್ಪ, ಡ್ಯಾಡಿ, ಪಪ್ಪ, ನಮ್ಮಪ್ಪ ಶಾಣಿ ಅಲ್ಲ ನೀನು. ಯಪ್ಪ, ನಾನು ಫಿಲಮಗ ಹೀರೋಯಿನಿ ಹಾಕಿನಿ ಪಾಪ. ಯಪ್ಪ, ಪಿಕ್ಚರ್ ನಾನು ಆಕ್ಟಿಂಗ್ ಮಾಡ್ತೀನಿ ಪಾಪ.
ಯವ್ವ ಮಗಳ, ನಮಗ ಸಿನಿಮಾ ಸುದ್ದಿ ಬೇಡವ್ವ.
ಹೇಳು ಪಾಪ. ಯಾಕ?
ಯಾಕಂದ್ರ ಈ ಸಿನಿಮಾ ಮಾಡೋರು ಮಂಗ್ಯನ ಮಕ್ಕಳು ಒಳ್ಳೆಯರಿಲ್ಲವ.
ರೀ ಹಿರಿಯರ, ನಾನು ಅಂತವನಲ್ರಿ, ಬಾಳ ಒಳ್ಳೆ ಮನುಷ್ಯ.
ಲೇ ಮಬ್ಬ,
ಎಷ್ಟೋ ಮಂದಿನ ಮುಂದಕ್ಕೆ ತಂದಿಡ್ರಿ ಮುಂದಕ್ಕ.
ಲೇ ಮಬ್ಬ,
ಎಷ್ಟು ಮನೆ ದೀಪ ಕೆಡ್ಸ್ ಬಂದಿ ಏನು ಯಾರಿಗೆ ಗೊತ್ತು?
ನೋಡಪ್ಪ ತಮ್ಮ, ಈಗಿನ ಕಾಲದಾಗ ಬಲಗೈ ವಿಶ್ವಾಸ ಎಡಗೈಗಿಲ್ಲ, ಎಡಗೈ ವಿಶ್ವಾಸ ಬಲಗೈಗಿಲ್ಲ. ನೋಡ್ಲೇ ತಮ್ಮ, ಇನ್ನೊಮ್ಮೆ ನನ್ನ ಮಗಳ ತಲೆಯಾಗ ನೀ ಸಿನಿಮಾ ಹುಚ್ಚು ತುಂಬಿಂದ ಅಂದ್ರ ಅವತ್ತ ನಿನ್ನ ಗಪ್ ಮಾಡ್ತಾನ ಮಗನ. ಮಾರವ್ವ ಮಗಳ, ಮನೆಗೆ ಹೋಗೋಣ ಬಾ.
ಯಪ್ಪ ಯಪ್ಪ ಯಪ್ಪ, ನಾನು ಪಿಕ್ಚರ್ ಹೀರೋಯಿನಿ ಹೋಗಿನಿ ಪಾಪ. ನೀ ಯಾರು? ನೀವು ಅನ್ಲಿಲ್ಲ ಅಂದ್ರೆ ಇಲ್ಲಿ ನೋಡಿ ಭಾಳ ಮಂದಿ ಅದಾರ.
ಯವ್ವ ಮಗಳ, ನೀ ಸಿನಿಮಾ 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 ಅಂದಿ ಕುಮಾರ್ ಅಂಗಡಿಗೆ ಹೋಗಿ ಅಲ್ಲಿ ತಲೆ ಬೋಳಿಸ್ತ ಮಗಳ.
ಹ್ಞೂ ಅದ ಬಿಡ್ತಾರ.
ನಡಿ ಸುಮ್ಮನೆ ಮನೆಗೆ ಹೋಗೋಣ.
ಯಪ್ಪ, ನಡಿ ಹೋಗುಣ. ಗೆಣಸ್ ಕೆತ್ತಾಕ ಬರ್ತೀರ?
ಹೋಗಲೇ ಹೋಗು ಏ ಮುಸಿರ್ಯ, ಮುಂದಿನ ತಿಂಗಳದಾಗ ನಿನ್ನ ಮಗಳ ಕೊಳ್ಳಿಗೆ ಗುದ್ದಿ ಕಟ್ಟಿ ಈ ಊರು ಬಿಟ್ಟು ಓಡಿಸ್ಕೊಂಡು ಹೋಗ್ಲಿಲ್ಲ ಅಂದ್ರ ನನ್ನ ಹೆಸರು ಒಟಪರಿವಿ ಹುಲಿ ಅಲ್ಲ ಅಂತ ತಿಳಿ ಮಗನ.